ಇಂದು ನಾನು ಹೇಳುವುದು ನಿಶಬ್ದ ಕೆರೆಯ ಕಥೆ. ಒಂದು ಕಾಡಿನ ಮಧ್ಯಭಾಗದಲ್ಲಿ ಕೆರೆಯೊಂದಿತ್ತು. ಅಲ್ಲಿ ನೀರು ಕುಡಿಯಲು ಎಲ್ಲ ಪ್ರಾಣಿಗಳು ಬರುತ್ತಿದ್ದವು. ಆದರೆ ಅಲ್ಲಿ ಯಾರೂ ಮಾತನಾಡುತ್ತಿರಲಿಲ್ಲ. ಹಕ್ಕಿಗಳು, ಕಪ್ಪೆಗಳು, ತುಂಟ ಕೋತಿಗಳು ಸಹ ಸುಮ್ಮನಿರುತ್ತಿದ್ದವು. ಆ ಸ್ಥಳ ಯಾವಾಗಲೂ ನಿಶಬ್ದ. ಒಂದು ದಿನ ಜಿಂಕೆಯ ಮರಿಯೊಂದು ಅಲ್ಲಿ ನೀರು ಕುಡಿಯಲು ಬಂತು. ಕೆರೆಯ ನೀರನ್ನು ಕುಡಿದ ಆ ಮುಗ್ಧ ಜಿಂಕೆ, "ಅಬ್ಬಾ, ಈ ನೀರು ಬಹಳ ರುಚಿಯಾಗಿದೆ" ಎಂದಿತು. ಅದು ಮಾತನಾಡಿದ ತಕ್ಷಣ ಎಲ್ಲ ಪ್ರಾಣಿಗಳು ಹೆದರಿ ನಡುಗಿದವು. ಹಿರಿಯ ಆಮೆಯೊಂದು ಓಡಿ ಬಂದು, ಕೆರೆಯ ಹತ್ತಿರ ಮಾತನಾಡುವ ಹಾಗಿಲ್ಲ ಎಂದಿತು. ಜಿಂಕೆ ಯಾಕೆ ಹಾಗೆ ಎಂದು ಕೇಳಿತು. ಆಮೆಯು, ಈ ಕೆರೆಯಲ್ಲಿ ಒಬ್ಬ ರಾಕ್ಷಸ ಮಲಗಿದ್ದಾನೆ, ನಾವು ಮಾತನಾಡಿದರೆ ಆತನಿಗೆ ಎಚ್ಚರ ಆಗುವುದು ಎಂದಿತು. ನೀವು ಯಾರಾದರೂ ಅವನನ್ನು ನೋಡಿದ್ದೀರಾ ಎಂದು ಕೇಳಿದಾಗ ಆಮೆ, ಇಲ್ಲ, ಹಾಗೆ ಎಲ್ಲರೂ ಹೇಳುತ್ತಾರೆ, ಅದಕ್ಕೆ ನಾವು ಸದ್ದು ಮಾಡುವುದಿಲ್ಲ ಎಂದಿತು. ಜಿಂಕೆ ಎಲ್ಲ ಕಡೆ ತಿರುಗಿ ನೋಡಿತು. ಅಲ್ಲಿ ಕೇವಲ ನಿಶಬ್ದ. ಕೆರೆ ಹಾಗೂ ಶಾಂತ ಮರಗಳು ಮಾತ್ರ ಕಂಡವು. ಜಿಂಕೆ ಮುಂದೆ ಬಂದು ಜೋರಾಗಿ, ಇಲ್ಲಿ ಯಾರಾದರೂ ಇದ್ದೀರಾ ಎಂದು ನೀರಿನೊಳಗೆ ಗಟ್ಟಿಯಾಗಿ ಕೂಗಿತು. ನೀರಲ್ಲಿ ಕಂಡಿತು ಬರೀ ಅಲೆ. ಎಲ್ಲ ಪ್ರಾಣಿಗಳು ಹೆದರಿ ಕೆರೆಯನ್ನೇ ನೋಡುತ್ತಿದ್ದವು. ಅಲ್ಲಿ ಏನೂ ಕಾಣಲಿಲ್ಲ, ಬರೀ ಅಲೆಗಳು. ಅಂದಿನಿಂದ ಕೆರೆಯ ಬಳಿ ನಿಶಬ್ದತೆ ಹೋಗಿ ನಗು ಮರಳಿತು. ಅಂದಿನಿಂದ ಅಲ್ಲಿ ಸದ್ದು, ಹಾಡು, ಕಥೆಗಳು ಎಲ್ಲವೂ ಮರಳಿ ಕೆರೆಗೆ ಜೀವ ಬಂತು. ಇವೆಲ್ಲವೂ ಒಂದು ಜಿಂಕೆಯ ಮರಿಯು ಧೈರ್ಯ ಮಾಡಿ ಎಲ್ಲರೂ ಅಂಧರಾಗಿ ಪಾಲಿಸಿದ ಭಯವನ್ನು ಪ್ರಶ್ನೆ ಮಾಡಿದ್ದರಿಂದ. ನೀತಿ: ಕೆಲವೊಮ್ಮೆ ಭಯ ನಿಜವಲ್ಲ, ಅದು ಯಾರೂ ಸವಾಲು ಮಾಡದ ನಂಬಿಕೆ. ನಿಶಬ್ದವನ್ನು ಮುರಿಯುವ ಧ್ವನಿ ನೀವಾಗಬೇಕು. ಕಥೆ ಚೆನ್ನಾಗಿತ್ತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.